ಸವ್ಯಸಾಚಿ ಸುದ್ದಿ ಜಾಲವಾರ್ತೆಗಳಿಗೆ ಸ್ವಾಗತ.
ಅಪರಾಧದ
ಈ ವರ್ಷದ ಅಪರಾಧ ತಡೆ ಮಾಸಾಚರಣೆ ಅಂಗವಾಗಿ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಾಲದಂಡೆರವರು ಮಾರ್ಗದರ್ಶನದಲ್ಲಿ ವಿಶೇಷ ತಂಡ ರಚಿಸಿ ಮಳವಳ್ಳಿ ಡಿವೈಎಸ್ಪಿ ಕೃಷ್ಣಪ್ಪರವರ ನೇತೃತ್ವದಲ್ಲಿ ಕೆಎಂ ದೊಡ್ಡಿ ವೃತ್ತ ನಿರೀಕ್ಷಕರಾದ ಅನಂತಕುಮಾರ್ ಅವರು ಹಾಗೂ ಸಿಬ್ಬಂದಿಗಳು ಐದು ಜನ ಆರೋಪಿಗಳನ್ನು ಪತ್ತೆ ಹಚ್ಚಿ ಬಂಧಿಸಿ 42 ಲಕ್ಷ ಮೌಲ್ಯದ ಚಿನ್ನಾಭರಣ ಹಾಗೂ ಬೈಕ್ಗಳನ್ನು ವಶಪಡಿಸಿಕೊಂಡರು.
ಅಪರಾಧ ಪ್ರಕರಣಗಳಲ್ಲಿ, ಕಳುವಾದ ಪ್ರಕರಣಗಳಲ್ಲಿ, ರಾಬರಿ ಪ್ರಕರಣಗಳಲ್ಲಿ, ಆರೋಪಿತರನ್ನು ಪತ್ತೆ ಮಾಡಲಿಕ್ಕೆ ವಿಶೇಷವಾದ ತಂಡಗಳನ್ನು ರಚಿಸಿ ಮಾಡುವಂತೆ ಮಾರ್ಗಸೂಚನೆ ನೀಡಲಾಗಿತ್ತು. ಅದರಂತೆ ಮಳವಳ್ಳಿ ಉಪವಿಭಾಗದಲ್ಲಿ ಡಿಎಸ್ಪಿ ಮಳವಳ್ಳಿ ಕೃಷ್ಣಪ್ಪರವರ ಒಂದು ನೇತೃತ್ವದಲ್ಲಿ ಕೆಎಂ ದೊಡ್ಡಿ ಮತ್ತು ಹಲಗೂರು ವೃತ್ತದ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಎರಡು ಪ್ರಕರಣಗಳಲ್ಲಿ, ಅಂದರೆ ಒಂದು ಚೈನ್ ಸ್ನ್ಯಾಚಿಂಗ್ ಪ್ರಕರಣ ಮತ್ತು ಇನ್ನೊಂದು ಕನ್ನ ಕಳವು ಪ್ರಕರಣಗಳಲ್ಲಿ ಆರೋಪಿತರನ್ನು ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿ ಸುಮಾರು 42 ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ ಚಿನ್ನಾಭರಣ, ಬೈಕ್ ಮತ್ತು ಇತರೆ ವಸ್ತುಗಳನ್ನು ಆರೋಪಿತರಿಂದ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಕೆಎಂ ದೊಡ್ಡಿ ಪೊಲೀಸ್ ಅವರ ತಂಡ ಈ ವರ್ಷದ, ಅಂದರೆ ಕಳೆದ ವರ್ಷದ ಕೊನೆಯ ದಿನ ಒಂದು ಅಗಸನಪುರದಲ್ಲಿ, ಮದ್ದೂರು ತಾಲೂಕಿನ ಕುರಿಕೆಂಪನ ದೊಡ್ಡಿ ಒಂದು ಗ್ರಾಮದಲ್ಲಿ ಒಬ್ಬರು ಸವಿತಾ ಅಂತೇಳಿ ಅವರು ಟೀ ಅಂಗಡಿಯಲ್ಲಿ ಕೂತ್ಕೊಂಡಿದ್ದಾಗ ಯಾರೋ ಅಪರಿಚಿತರು ಬಂದು ಟೀ ಕೇಳುವ ನೆಪದಲ್ಲಿ ಬಂದು ಅವರ ಚೈನನ್ನು ಸ್ನ್ಯಾಚ್ ಮಾಡಿಕೊಂಡು ತೆಗೆದುಕೊಂಡು ಹೋಗಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಕೆಎಂ ದೊಡ್ಡಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಅದೇ ರೀತಿ ಇದೇ ತೆರನಾದ ಪ್ರಕರಣಗಳು ಅಕ್ಕಪಕ್ಕದ ಪೊಲೀಸ್ ಠಾಣೆಗಳಲ್ಲಿ ಸಹಿತ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಪ್ರಕರಣಗಳು ದಾಖಲಾಗಿತ್ತು. ಈ ಪ್ರಕರಣಗಳನ್ನು ಪತ್ತೆ ಹಚ್ಚುವಲ್ಲಿ ಕೆಎಂ ದೊಡ್ಡಿ ಇನ್ಸ್ಪೆಕ್ಟರ್ ಆನಂದ್ ಕುಮಾರ್ ಅವರು ಮತ್ತು ಅವರ ತಂಡ ಒಟ್ಟು ಐದು ಜನ ಆರೋಪಿತರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆ ಐದು ಜನ ಆರೋಪಿತರಲ್ಲಿ ನಾಲ್ಕು ಜನ ಆರೋಪಿತರು ಬಸರಾಳು ಹೋಬಳಿ ಹಟ್ನಾ ಗ್ರಾಮದವರು, ಇನ್ನೊಬ್ಬ ಆರೋಪಿತ ಮಂಡ್ಯ ತಾಲೂಕಿನ ಮುತ್ತಿಗೆರೆ ಗ್ರಾಮದವರು. ಈ ಒಟ್ಟು ಐದು ಜನ ಆರೋಪಿತರು ಒಂದೊಂದು ಪ್ರಕರಣದಲ್ಲಿ ಒಂದೊಂದು ಇಬ್ಬಿಬ್ಬರಾಗಿ ಬಂದು ಯಾರು ಒಂಟಿ ಮಹಿಳೆ ಇರ್ತಾರೆ, ನಿರ್ಜನ ಪ್ರದೇಶದಲ್ಲಿ ಇರ್ತಾರೆ, ಅಂಥವ್ರನ್ನ ಟಾರ್ಗೆಟ್ ಮಾಡಿ ಅವರ ಹತ್ತಿರ ಹೋಗಿ ಕೆಲವು ಸಲ ಜೋರಾಗಿ ಚೈನನ್ನು ಕಿತ್ಕೊಂಡು, ಕೆಲವು ಸಲ ಅವರಿಂದ ಉಪಾಯವಾಗಿ ಚೈನನ್ನು ಕಿತ್ಕೊಂಡು ಅಫೆನ್ಸನ್ನು ಮಾಡ್ತಾ ಇದ್ರು. ಅಂತ ಒಂದು ಆರೋಪಿತರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಟ್ಟು 11 ಚೈನ್ಗಳನ್ನು, ಮಾಂಗಲ್ಯದ ಸರಗಳನ್ನು ಅವರಿಂದ ವಶಪಡಿಸಿಕೊಂಡು ಒಟ್ಟು 278 ಗ್ರಾಮದ ಬಂಗಾರದ ಆಭರಣಗಳು ಮತ್ತು 20 ಗ್ರಾಮದ ಒಂದು ಬೆಳ್ಳಿಯ ಕಾರಡಿಗೆ ಸೇರಿ ಒಟ್ಟು 20,12,000 ಮೊತ್ತದ ಆಭರಣಗಳು ಮತ್ತು ಎರಡು ಮೋಟಾರ್ ಬೈಕ್ಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಒಂದು ತಂಡದಲ್ಲಿ ಇನ್ಸ್ಪೆಕ್ಟರ್ ಅವರ ಒಂದು ನೇತೃತ್ವದಲ್ಲಿ PSI Devaraju, head constable Nataraju, Mahesh, Rajashekhara, Vittal Karigara, Arun NC, Subramani, Chetana, Ravikiran, Lokesh ಮತ್ತು ವಾಸುದೇವ್, ಈ ಎಲ್ಲ ತಂಡದವರು ಸೇರಿ ಇವರ ಒಂದು ಸತತವಾಗಿ ಇವರ ಒಂದು ತೀವ್ರ ವಿಚಾರಣೆಯನ್ನು ಮಾಡಿ, ಅವರೊಂದಿಗೆ ಅವರು ಎಲ್ಲೆಲ್ಲಿ ಡಿಸ್ಪೋಸ್ ಮಾಡಿದ್ರು ಅದನ್ನು ಸಹಿತ ಪತ್ತೆ ಹಚ್ಚಿ, ಅಲ್ಲಿಂದ ಆಭರಣಗಳನ್ನು ಮರು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಲ್ಲ ಇಲ್ಲ, ಇನ್ನು ಅದ್ರ ಬಗ್ಗೆ ಏನೋ ನಡೀತಾ ಇದೆ, ತನಿಖೆ ನಡೀತಾ ಇದೆ, ಇನ್ನೂ ಅರೆಸ್ಟ್ ಆಗಿಲ್ಲ.
ಸರ್, ಮಧ್ಯವರ್ಜ ಕೇಂದ್ರದಲ್ಲಿ ಬೇವನಹಳ್ಳಿಲಿ ಒಬ್ರು ಸತ್ತಿದ್ರು, ಅದ್ರ ಬಗ್ಗೆ
ಈಗಾಗಲೇ ಅದನ್ನು ದಾಖಲು ಮಾಡಿದ್ದೀವಿ. ಅನುಮಾನಾಸ್ಪದ ಸಾವು ಅಂತೇಳಿ ಒಂದು ಪ್ರಕರಣವನ್ನು ತೆಗೆದುಕೊಂಡಿದ್ದೀವಿ. ಅಲ್ಲಿ ಸಾಕಷ್ಟು ರೀತಿಯಿಂದ ತನಿಖೆ ಆಗ್ತಾ ಇದೆ. ಯಾವಾಗ ಅವರು ಬಂದು ಅಡ್ಮಿಟ್ ಆಗಿದ್ರು ಮತ್ತೆ ಅದು ಬಂದಾಗಿನಿಂದ ಅವ್ರ ಮೇಲೆ ಏನಾದ್ರು ಅಸಾಲ್ಟ್ ಆಗಿತ್ತೆ ಅನ್ನೋದ್ರ ಬಗ್ಗೆ ಸಹಿತ ನಾವು ವೆರಿಫೈ ಮಾಡ್ತಾ ಇದ್ದೀವಿ.
ಮಂಡ್ಯದಲ್ಲಿ ಇತ್ತೀಚೆಗೆ ಕ್ರೈಮ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ಅನ್ಸುತ್ತೆ ಸರ್.
ಇಲ್ಲ, ನಾವು ಕಳೆದ ಒಂದು ಡಾಟಾವನ್ನು ಪರಿಶೀಲನೆ ಮಾಡಲಾಗಿ 2022 ಮತ್ತು 23ಕ್ಕೆ ಹೋಲಿಸಿದಲ್ಲಿ 2024ಕ್ಕೆ ಹಗಲು ಕಳ್ಳತನ ಹೊರತುಪಡಿಸಿ ಉಳಿದ ಎಲ್ಲ ಹೆಡ್ಗಳಲ್ಲಿ ಸಹಿತ ಪ್ರಕರಣಗಳು ಕಮ್ಮಿಯಾಗಿ ದಾಖಲಾಗಿವೆ. ಕೆಲವು ಹೆಡ್ನಲ್ಲಿ ಜಾಸ್ತಿ ಆಗಿದೆ. ಆದರೆ ಓವರಾಲ್ ಆಗಿ ಮರ್ಡರ್ ಕೇಸ್ ಇರ್ಬೋದು, ಬೇರೆ ಬೇರೆ ಗಲಾಟೆ ಪ್ರಕರಣ ಇರ್ಬೋದು, ಸ್ವಲ್ಪ ಮಟ್ಟದ ಒಂದು 10% ದಷ್ಟು ಪ್ರಕರಣಗಳು ಕಡಿಮೆ ದಾಖಲಾಗಿವೆ.
ಮಂಡ್ಯ ಸಿಟಿ ಎಲ್ಲ ಕಡೆ CC camera.
ಅದೇ ಕೆಲವು ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗಿದೆ. ಅದರ ಬಗ್ಗೆ ನಾವು ಈ ಸಲ ಕಾನ್ಸಂಟ್ರೇಷನ್ ಜಾಸ್ತಿ
ಸರ್, ಈಗ ಕೆಲವು ಪ್ರಕರಣಗಳು ದಾಖಲೆನೇ ಆಗೋದಿಲ್ಲ. ಈಗ ಯಾರೋ ಒಬ್ಬ ಈಗ ಬಿಹಾರಿ ಹುಡುಗರದು ತುಂಬಾ ಮಿಸ್ಬಿಹೇವ್ ಜಾಸ್ತಿ ಆಗಿದೆ. ಸ್ಟೇಷನ್ ಕರೆಸ್ತಾರೆ, ಹೇಳಿ ಕಳಿಸ್ತಾರೆ ಅಷ್ಟೇ. ಇವತ್ತು ಕೂಡ ಇದ್ರ ಹತ್ರ ಕೆರೆ ಅಂಗಳದಲ್ಲಿ ಆ ಮುಸ್ಲಿಂ ಏರಿಯಾದಲ್ಲಿ ಒಂದು ಹೆಣ್ಮಗಳು ಲಚ್ಚರ್ ಹೋಯ್ತಿದ್ದವಳಿಗೆ ಗಾಡೀಲಿ ಗುದ್ದಿ ಅಷ್ಟು ದೂರ ಎಳ್ಕೊಂಡೋಗಿ ಗಾಡಿನ ಗ್ಯಾರೇಜಿಗೆ ಬಿಟ್ಬಿಟ್ಟು ಅಮ್ಮನ ಅಲ್ಲೇ ಬಿಟ್ಬಿಟ್ಟು ಹೋಗಿದ್ದಾರೆ. ಅಂಥ ಪ್ರಕರಣಗಳು ಯಾವುದು ದಾಖಲು ಆಗೋದಿಲ್ಲ. ಅದನ್ನೆಲ್ಲ ತಗೊಂಡ್ರೆ ಯಾವ ರೀತಿ ಕ್ರೈಮ್ ರೇಟ್ ಜಾಸ್ತಿ ಆಗಿದೆ ಅನ್ಸುತ್ತೆ?
ಇಲ್ಲ, ಆ ತರದ ಪ್ರಕರಣಗಳು ಪ್ರತಿ ವರ್ಷ ಇರ್ತವೆ. ಕೆಲವು ಪ್ರಕರಣಗಳನ್ನ ಕೊಡುವುದಿಲ್ಲ, ಕಂಪ್ಲೇಂಟ್ ಕೊಡುವುದಿಲ್ಲ. ಬಹಳಷ್ಟು ಆಕ್ಸಿಡೆಂಟ್ ಪ್ರಕರಣದಲ್ಲಿ ಕೇವಲ ಸಣ್ಣ ಪ್ರಮಾಣದಲ್ಲಿ ವೆಹಿಕಲ್ ಡ್ಯಾಮೇಜ್ ಆಗಿರ್ತದೆ ಅಥವಾ ಸಣ್ಣ ಪ್ರಮಾಣದಲ್ಲಿ ಗಾಯ ಆಗಿರ್ತದೆ. ಅಂತ ಪ್ರಕರಣದಲ್ಲಿ ಅಲ್ಲೇ ಅವರ ಲೋಕಲ್ ಆಗಿ ಸರಿಪಡಿಸ್ಕೊಂಡು ಹೋಗ್ತಾರೆ. ಅಂತ ಪ್ರಕರಣಗಳು ಪ್ರತಿ ವರ್ಷ ಇದ್ದೇ ಇರ್ತವೆ. ಸೊ ಈ ವರ್ಷವೂ ಸಹಿತ ಅಂತ ಯಾವುದಾದ್ರೂ ಪ್ರಕರಣ ನಮ್ಮ ಗಮನಕ್ಕೆ ಬಂದಲ್ಲಿ, ಕಂಪ್ಲೇಂಟ್ ನೀಡಿದಲ್ಲಿ ಪ್ರಕರಣವನ್ನು ದಾಖಲು ಮಾಡ್ತೀವಿ.
ಎಲ್ಲರೂ ಒಟ್ಟಿಗೆ ಮಾಡ್ತಾ ಇದ್ದ ಅಥವಾ ಬೇರೆ?
ಅಲ್ಲ, ಇಬ್ರು, ಎಲ್ಲ ಪ್ರಕರಣದಲ್ಲಿ ಇಬ್ರು, ಕೆಲವು ಪ್ರಕರಣದಲ್ಲಿ ಇಬ್ರು ಮಾತ್ರ ಇದ್ದಾರೆ. ಇನ್ನು ಕೆಲವು ಪ್ರಕರಣದಲ್ಲಿ ನಾಲ್ಕು ಜನ ಎರಡು ಬೈಕ್ನಲ್ಲಿ ಬರ್ತಾರೆ. ಒಂದು ಬೈಕ್ನಲ್ಲಿ ಅವರು ವಾಚ್ ಮಾಡ್ತಾ ಇರ್ತಾರೆ, ಎಲ್ಲಿ ಯಾವ ರೋಡ್ ಇದೆ, ಏನಾದ್ರು ಬೇರೆದವ್ರು ಯಾರಾದ್ರೂ ನೋಡ್ತಾ ಇದ್ದಾರೆ ಅಂತೇಳಿ. ಇನ್ನು ಇಬ್ರು ಅಫೆನ್ಸ್ ಮಾಡ್ತಾರೆ. ಇನ್ನು ಕೆಲವು ಪ್ರಕರಣದಲ್ಲಿ ಇಬ್ರು ಮಾತ್ರ ಬಂದಿದ್ದಾರೆ. ಇಬ್ರು ಔಟ್ಸ್ಕರ್ಟ್ಸ್ ನಲ್ಲಿ ಹೋಗಿ ಚೈನ್ ಸ್ನ್ಯಾಚ್ ಅನ್ನ ಮಾಡ್ಕೊಂಡು ಹೋಗಿ ಅದನ್ನ ಡಿಸ್ಪೋಸ್ ಮಾಡಿದ್ದಾರೆ.
ನಾಲ್ಕು ಜನಕ್ಕೂ ಲಿಂಕ್ ಇತ್ತು ಸರ್?
ಹಾ, ಲಿಂಕ್ ಇದೆ, ಲಿಂಕ್ ಇದೆ. ಒಂದು ಪ್ರಕರಣದಲ್ಲಿ ಇವರೊಬ್ರು ಬರ್ತಾರೆ, ಇನ್ನೊಂದು ಪ್ರಕರಣದಲ್ಲಿ ಅವನ ಜೊತೆ ಇನ್ನೊಬ್ಬ ಬೇರೆದವನು ಸೇರ್ಕೋತಾನೆ. ಈ ತರ ಒಟ್ಟು ಐದು ಜನ ಸೇರ್ಕೊಂಡು ಬೇರೆ ಬೇರೆ ಪ್ರಕರಣದಲ್ಲಿ ಆರೋಪಿತರಾಗಿದ್ದಾರೆ.
ಸುಮಾರು ಎಷ್ಟು ವರ್ಷಗಳಿಂದ ಈ ಸರಗಳ್ಳತನದಲ್ಲಿ?
ಇದು ಕಳೆದ ಒಂದು ವರ್ಷದಿಂದ ಇವರು ಅಲ್ಲಿ ಮಾಡಿದ್ದಾರೆ. 2 ವರ್ಷದಿಂದ, 22ರಿಂದ.
ಹಿಂದೆ ಅರೆಸ್ಟ್ ಆಗಿದ್ರಾ ಸರ್? ಏನಾದ್ರು ಇತ್ತಾ ಸರ್?
ಇಲ್ಲ, ಇದರಲ್ಲಿ ಯಾವುದು ಅರೆಸ್ಟ್ ಆದವರಿಲ್ಲ, ಎಲ್ಲ ಫ್ರೆಶ್ ಅಫೆಂಡರ್ಸ್.
ಅಂದ್ರೆ ಇವ್ರು ಏನ್ ಕೆಲಸ ಮಾಡ್ತಿದ್ದಾರೆ ಸರ್? ಬ್ಯಾಕ್ ಗ್ರೌಂಡ್ ಏನ್ ಸರ್ ಇದು?
ಇವರು ಒಬ್ಬನು ಆಟೋ ಡ್ರೈವರ್ ಇದ್ದಾನೆ, ಇನ್ನೊಬ್ಬನು ಗಾರೆ ಕೆಲಸ ಟೈಪ್ ಮಾಡ್ತಾನೆ, ಎಲ್ಲ ಬಾರ್ ಸಪ್ಲೈಯರ್ ಒಬ್ಬನಿದ್ದಾನೆ. ಈ ತರ ಬೇರೆ ಬೇರೆ ಕೆಲಸ ಮಾಡ್ಕೊಂಡಿದ್ದಾರೆ ಅವ್ರು.
ಏನಕ್ಕೆ ಸರ್ ಈ ತರದ್ದು ಇಳಿದಿದ್ದು? ಏನ್ ಮಾಡಿ?
ಇವರು ಬಹಳಷ್ಟು ಜನ ಇದರಲ್ಲಿ ಸಾಕಷ್ಟು ಚಟಗಳನ್ನ ಇಟ್ಕೊಂಡಿದ್ದಾರೆ. ಕೆಲವೊಬ್ರು ಕ್ಯಾಸಿನೋ ಅಂತ ಕಡೆ ಎಲ್ಲ ಹೋಗಿ ಹವ್ಯಾಸಗಳಿಂದ ಬಹಳಷ್ಟು ದುಡ್ಡನ್ನ ಕಳ್ಕೊಂಡಿದ್ದಾರೆ. ಎಲ್ಲ ಡಿಸ್ಪೋಸ್ ಅನ್ನ ಬೇರೆ ಬೇರೆ ಕಡೆ ಎಲ್ಲ ಮಾಡ್ತಾ ಇದ್ರು. ಅಲ್ಲಿಂದ ಸಹಿತ ಅವ್ರ ಮಾಹಿತಿ ಆಧರಿಸಿ ನಾವು ರಿಕವರಿ ಮಾಡಿದ್ವಿ. ಶೋಕಿ ಶೋಕಿ ಸಲುವಾಗಿನ ಬಹಳಷ್ಟು ಜನ ಮಾಡಿದ್ದಾರೆ.
ಅಂದ್ರೆ ರೆಗ್ಯುಲರ್ ಆಗಿತ್ತ? ಅಂದ್ರೆ ಒಂದು ಅದು ಉದಾಹರಣೆಗೆ ಒಂದು ಚೈನ್ ಸ್ನ್ಯಾಚಿಂಗ್ ಆದ್ಮೇಲೆ ಅದು ಖರ್ಚಾಗೋ ತನಕ ಬೇರೆ ಮಾಡ್ತಿರೋ ಆ ಥರ ಏನಾದ್ರು ಇದೆ ಸರ್?
ಇಲ್ಲ, ಅದೇ ತರನೇ ಇದೆ. ಅವರು ಸತತವಾಗಿ ಮಾಡ್ತಾ ಇದ್ರು. ಮಾಡಿದಾಗ ಒಂದು ಅಥವಾ ಎರಡು ಮಾಡಿದಾಗ ಅದನ್ನ ಡಿಸ್ಪೋಸ್ ಮಾಡ್ತಾ ಇದ್ರು. ಮಾಡಿದ ಮೇಲೆ ಬಂದ ದುಡ್ಡನ್ನು ತೆಗೆದುಕೊಂಡು ಹೋಗ್ತಾ ಇದ್ರು.
ಇವ್ರು ಎಲ್ಲಿ ಮಾರಾಟ?
ಮತ್ತೆ ಖಾಲಿ ಆದಾಗ ಮತ್ತೊಂದು ಇದಕ್ಕೆ ಹೊಂಚು ಹಾಕ್ತಾ ಇದ್ರು.
ಅಲ್ಲ, ಎಲ್ಲಿಗೆ ಚಿನ್ನಾಭರಣಗಳನ್ನು ಮಾರಾಟ ಮಾಡ್ತಾರೆ?
ಇದು ಬಹಳಷ್ಟು ಚಿನ್ನಾಭರಣನ ಬೆಂಗಳೂರಿಗೆ ಮಾರಾಟ ಮಾಡಿದ್ದಾರೆ. ಅಲ್ಲಿ ಅವರು ತೋರಿಸಿದ ಆಧಾರದ ಮೇಲೆ ಅವ್ರ ಕಡೆಯಿಂದ ನಾವು ರಿಕವರಿ ಮಾಡಿದ್ದೀವಿ.
ಅಲ್ಲ ಸರ್, ಎಲ್ಲಿ ಸರ್? ಬೆಂಗಳೂರಲ್ಲಿ ಎಲ್ಲಿ ಸರ್ ಪರ್ಟಿಕ್ಯುಲರ್ ಮೀನ್ಸ್ ಅಂದ್ರೆ?
ಇಲ್ಲ, ಒಂದೇ ಕಡೆ ಮಾಡಿಲ್ಲ, ಬಹಳ ಕಡೆ ಸಪರೇಟ್ ಸಪರೇಟ್ ಆಗಿ ಮಾಡಿದ್ದಾರೆ. ಒಂದೇ ಕಡೆ ಮಾಡಿದ್ರೆ ಅವರಿಗೆ ಡೌಟ್ ಬರ್ತದೆ ಅಂತ ಹೇಳಿ ಸೇಟುಗಳ ಕಡೆ, ಬಹಳಷ್ಟು ಸೇಟುಗಳು, ಸಣ್ಣ ಪುಟ್ಟ ಆಭರಣದ ಅಂಗಡಿಗಳನ್ನ ಇವರು ಚೂಸ್ ಮಾಡ್ಕೊಂಡು ಅಲ್ಲಿ ಮಾಡ್ತಾ ಇದ್ದಾರೆ.
ಎಲ್ಲರೂ ಕೆಸಿನೋ ಹೋಗ್ತಿದ್ರ ಸರ್ ಇವರು?
ಹೌದು.
ಆ ಶೋಕಿನ ಇತ್ತು.
ಹೌದು.
ಅಂದ್ರೆ ಗೋವಾ, ಗೋವಾ.
ಹಾ, ಗೋವಾ, ಮೇನ್ಲಿ ಗೋವಾ. Thank you.
College ಮಾಡ್ತಾರೆ. ಏ, ನೀವು ಕಾಲು ಸ್ವಲ್ಪ ಅಡ್ಡ ಕೆಳಗಡೆ, ಕೆಳಗಡೆ. ಯಾವುದು ಎರಡು ಕಪ್ ಕೆಂಪು ದೊಡ್ಡಿನ ಎರಡು. ಸರಿ, ಬಿಡಿ.